ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇತ್ತೀಚಿನ ದಿನದಲ್ಲಿ ಕೂದಲು ಉದುರೋದೇ ಒಂದು ದೊಡ್ಡ ಸಮಸ್ಯೆ ಆಗಿಬರುತ್ತೆ. ಸೊ ಕೂದಲು ಉದುರೋದು ಪರ್ಟಿಕ್ಯುಲರಾಗಿ ಇದೇ ರೀಸನ್ಸ್ ಅಂತ ಹೇಳೋಕ್ಕಾಗಲ್ಲ. ಸ್ಟ್ರೆಸ್ಸಿಂದ ಆಗಿರ್ಬೋದು, ನಮ್ಮ ಲೈಫ್ ಸ್ಟೈಲಿಂದ ಆಗಿರ್ಬೋದು, ಅಥವಾ ನಮ್ಮ ವಂಶ ಪಾರಂಪರ್ಯಾಗಿ ಬಂದಿರೋದಾಗಿರ್ಬೋದು. ನನಗಂತೂ ಇತ್ತೀಚೆಗೆ ತುಂಬ ಕೂದಲು ಉದುರುತ್ತಾ ಇದೆ. ಸೊ ಹಾಗಾಗಿ ನಾನು ಮನೆಯಲ್ಲೇ ಯಾವ ರೀತಿ ಅದನ್ನು ಹೋಗಿಸ್ಕೊಳ್ಳೋದು, ಅದಕ್ಕೆ ಒಂದೊಳ್ಳೆ ಹೋಮ್ ರೆಮಿಡಿ ಹೇಗೆ ಕಂಡುಹಿಡಿಯೋದು ಅಂತ ಥಿಂಕ್ ಮಾಡಿ ಇವತ್ತಿನ ಒಂದು ಹೋಮ್ ರೆಮಿಡಿ ಮಾಡ್ತಾಯಿದ್ದೀನಿ. ವಿಡಿಯೋ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಗಾಯ್ಸ್, ಈ ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದು ನಾನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಗಾಯ್ಸ್, ಏನಂದರೆ ಇತ್ತೀಚಿನ ದಿನದಲ್ಲಿ ತುಂಬ ಜನಕ್ಕೆ, ಬಾಯ್ಸ್ಗಾಗಲಿ ಗರ್ಲ್ಸ್ಗಾಗಲಿ ಏಜೇ ಆಗಿರಲ್ಲ. ನನಗೆ ನೋಡಿ ಈಗ 24 ಏಜು, ಬಟ್ ತುಂಬ ಕೂದಲು ಉದುರುತ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಈ ಥರ ತುಂಬ ಜನಕ್ಕೆ ಆಗಿರುತ್ತೆ. ಅಂಥವ್ರಿಗೆ ಇವತ್ತಿನ ಒಂದು ವಿಡಿಯೋ ಫುಲ್ ನೋಡಿ ಗಾಯ್ಸ್. ನಾನು ಆಗಲೇ ಹೇಳ್ದಂಗೆ ಕೂದಲು ಉದುರೋಕ್ಕೆ ಪರ್ಟಿಕ್ಯುಲರಾಗಿ ಇದೇ ರೀಸನ್ಸ್ ಅಂತ ಏನಿರಲ್ಲ, ತುಂಬಾ ರೀಸನ್ಸ್ ಇರುತ್ತೆ. ಇದೇ ರೀಸನ್ಸ್ ಅಂತ ನಾನು ಹೇಳೋಕ್ಕೋಗಲ್ಲ. ಸೊ ಆ್ಯಂಡ್ ನೀಟಾಗಿ ಎಣ್ಣೆ ಹಚ್ಚಬೇಕು ಅಂತ ಹೇಳ್ತೀನಿ ನಾನು. ವಾರಕ್ಕೆ 2 ಸತಿ ಎಣ್ಣೆ ಹಚ್ಚಿ, ಫಸ್ಟೇ ಟಿಪ್ಪೇ ಇದು ಕೊಡ್ತಿದ್ದೀನಿ. ನಾನಿವತ್ತು ಒಂದು ಇದನ್ನು ಎಣ್ಣೆ ಥರ ಅಪ್ಲೈ ಮಾಡ್ತಾಯಿದ್ದೀನಿ. ಅದು ಏನು, ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬಟ್ ಇದೊಂದು ಟಿಪ್ ಕೊಟ್ಟು ತೋರಿಸ್ತೀನಿ. ಫ್ರೆಂಡ್ಸ್, ಏನಂದರೆ ವಾರಕ್ಕೊಂದು 2 ಸತಿ ಎಣ್ಣೆ ಹಚ್ಚಿ ಅಂತ ಹೇಳ್ತೀನಿ. ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಬ್ಯುಸಿನೇ ಆಗಿರೋ ಕಾರಣ ಎಣ್ಣೆ ಹಚ್ಚಿಲ್ವ, ಏನಕ್ಕಾಗಿದೆ ಅಂತ ಗೊತ್ತಿಲ್ಲ. ಎಣ್ಣೆ ಹಚ್ಚಿಲ್ಲ ನಾನು ಒಂದೂವರೆ ತಿಂಗಳೇ ಆಯಿತು ಕರೆಕ್ಟಾಗಿ. ಸೊ ವಾರಕ್ಕೊಂದು 2-3 ಸತಿನಾದರೂ ಹಚ್ಚಿ ಅಂತ ನಾನು ಹೇಳ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾನು ಯಾವ ರೀತಿ ಇದನ್ನು ತಯಾರಿಸಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ.
ಗಾಯ್ಸ್, ಫಸ್ಟ್ ಏನು ಮಾಡಿ ಅಂದರೆ ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಆ ಮಿಕ್ಸಿ ಜಾರಿಗೆ ನಾವು ಮನೆಯಲ್ಲಿ ಸಾಂಬಾರಿಗೆ ಮತ್ತು ಚಿತ್ರಾನ್ನಕ್ಕೆಲ್ಲ ಈ ಒಂದು ಈರುಳ್ಳಿ ಯೂಸ್ ಮಾಡೇ ಮಾಡ್ತೀವಿ. ಸೊ ಎಸ್, ಇದರಿಂದ ನಮ್ಮ ತಲೆ ಕೂದಲಿಗೆ ಉದುರುದಂಗೆ ಹೇಗೆ ಕಾಪಾಡುತ್ತೆ ಅನ್ನೋದನ್ನ ವಿಡಿಯೋದಲ್ಲೆಲ್ಲ ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀವು ನೋಡ್ಬೋದು.
ಫ್ರೆಂಡ್ಸ್, ಸಿಪ್ಪೆ ಎಲ್ಲ ನೀಟಾಗಿ ತೆಗಿತಿದ್ದೀನಿ ನಾನು. ಆ್ಯಂಡ್ ಇದನ್ನು ಸ್ವಲ್ಪ ಹೆಚ್ಕೊತೀನಿ, ಅಂದರೆ ಒಂದು ದಪ್ಪ ದಪ್ಪನೇ ಹೆಚ್ಕೋತೀನಿ, ಫುಲ್ ಸಣ್ಣ ಏನು ಹೆಚ್ಕೊಳಲ್ಲ. ಹೆಚ್ಕೊಂಬಿಟ್ಟು ಇದನ್ನು ನಾನು ಮಿಕ್ಸಿ ಮಾಡಬೇಕೀಗ ಅವಾಗ, ಓಕೆನಾ?
ದಪ್ಪ ದಪ್ಪ ಹೆಚ್ಚಿದ್ರೂ ಆಗುತ್ತೆ, ಸಣ್ಣ ಹೆಚ್ಚಿದ್ರೂ ಆಗುತ್ತೆ. ಬಟ್ ಈರುಳ್ಳಿಯಲ್ಲಿರುವಂತಹ ರಸ ಬೇಕಾಗಿರೋದು ನಮಗೆ. ಈರುಳ್ಳಿ ಅಲ್ಲಿರುವಂತಹ ರಸ ನಮ್ಮ ಕೂದಲಿಗೆ ತುಂಬ ಅಂದರೆ ತುಂಬಾ ಒಂದು ಒಳ್ಳೆಯ ಉಪಯೋಗ ಆಗುತ್ತೆ. ನಾನಿವಾಗ ಹೋಗಿ ಇದನ್ನು ರುಬ್ಕೊಂಡು ಬರ್ತೀನಿ ಗಾಯ್ಸ್. ರುಬ್ಕೊಂಡು ಬಂದು ನಿಮಗೆ ಸಿಗ್ತೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾನಿವಾಗ ನೋಡಿ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಆ ರಸ ತಕ್ಕೋಬೇಕಲ್ಲ, ಅದಕ್ಕೆ ಈಗ ಇಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ, ಟೀ ಸೋಸೋದಿರುತ್ತೆ ಅಲ್ವಾ ಜಾಲರಿ, ಆ ಜಾಲರಿಗೆ
ಎಲ್ಲ ಇದನ್ನು ಹಾಕಿ ಅದು ಮುದ್ರೆ ಮುಗೀತು. ಅದರಲ್ಲಿರುವಂತಹ ರಸ ನಮಗೆ ಬರುತ್ತೆ. ಇಲ್ಲಾಂದರೆ ನೀವು ಬಟ್ಟೆ ಒಳಗೆ ಹಾಕಿ ಬಟ್ಟೆನ ಚೆನ್ನಾಗಿ ಹಿಂಡಿದ್ರು ಕೂಡ ನಿಮಗೆ ರಸ ಸಿಗುತ್ತೆ. ಕೈಯಲ್ಲಿ ಕೂಡ ಹಿಂಡ್ಕೋಬೋದು. ಕೈಯಲ್ಲಿ ಹಿಂಡಿದ್ರೆ ಅದರ ಈರುಳ್ಳಿ ಬಂದ್ಬಿಡುತ್ತೆ ಅಂತ ನಾನು ಅಷ್ಟೇ. ಬಟ್ ಇದನ್ನು ಅಪ್ಲೈ ಮಾಡಬೇಕಾರೆ, ಹೆಚ್ಚಬೇಕಾರೆ ತುಂಬ ಕಣ್ಣಲ್ಲಿ ನೀರು ಬರುತ್ತೆ. ಬಟ್ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಒಂದು ಒಳ್ಳೆ ಗುಡ್ ಆಯಿಲ್ ರೆಡಿಯಾಗಿದೆ, ಗುಡ್ ಹೋಮ್ ರೆಮಿಡಿ ರೆಡಿಯಾಗಿದೆ ತಲೆ ಕೂದಲು ಉದುರದೇ ಇರೋಕ್ಕೆ. ಬನ್ನಿ, ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ನಾನು ಈಗ 7 ಗಂಟೆ ಅನಿಸುತ್ತೆ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಿರೋದು. ಈಗ ಜಸ್ಟ್ ಎದ್ದಿದ್ದೀನಿ ನಾನು. ನೋಡ್ತಾ ಇರ್ಬೋದು ನನ್ನ ಕೂದಲು ಎಷ್ಟು ಡ್ಯಾಮೇಜ್ ಆಗಿದೆ ಇತ್ತೀಚಿನ ದಿನದಲ್ಲಿ ಅಂತ. ಸೊ ವೀಡಿಯೋದಲ್ಲಿ ಕೂಡ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಹೇಗೂ ವಾಯ್ಸ್ ಓವರ್ ಕೊಟ್ಟಿದ್ದೀನಲ್ಲ ಅಂತ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಡ್ಯಾಮೇಜ್ ಆಗಿಬಿಟ್ಟಿತ್ತು ನನ್ನ ಕೂದಲು ಅಂತಲೇ ಅನ್ಬೋದು. ಈಗ ಸ್ವಲ್ಪ ಪರವಾಗಿಲ್ಲ, ಅದು ಇದು ಹೋಮ್ ರೆಮಿಡಿ ಹಚ್ಕೊಂಡು ಪರವಾಗಿಲ್ಲ, ಸ್ವಲ್ಪ ದಪ್ಪ ಆಗಿದೆ. ಬಟ್ ತುಂಬ ಅಂದರೆ ತುಂಬಾ ಸಣ್ಣ ಇತ್ತು, ಸಖತ್ ಸಣ್ಣ ಇತ್ತು. ನನಗೆ ಕೂದಲು ದಪ್ಪ ಇರೋದಂದರೆ ತುಂಬ ಅಂದರೆ ತುಂಬಾ ಇಷ್ಟ ಗೈಸ್. ಬನ್ನಿ, ಇವಾಗ ನಾನು ಇದನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ ಗಾಯ್ಸ್? ಇಲ್ಲಿ ರೆಡಿ ಇದೆ ಜ್ಯೂಸು. ಇವಾಗ ಹೇಗೆ ಅಪ್ಲೈ ಮಾಡೋದು ಎಸ್ ನೋಡಿ, ನನ್ನ ಕೂದಲಲ್ಲಿ ಸ್ವಲ್ಪ ವೈಟ್ ಹೇರ್ಸ್ ಕೂಡ ಆಗಿಬಿಟ್ಟಿದೆ ಆ್ಯಂಡ್ ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಇದಕ್ಕೆ ಮೆಂತೆ ಹೇರ್ ಪ್ಯಾಕ್ ಹಾಕಿದ್ದೆ, ಅದಕ್ಕೆ ಬ್ಲ್ಯಾಕ್ ಆಗಿದೆ. ಫ್ರೆಂಡ್ಸ್, ನೀವು ಸ್ವಲ್ಪ ಕೈಯಲ್ಲೇ ಅಪ್ಲೈ ಮಾಡ್ಬೋದು, ಇಲ್ಲ ನೀವು ಕಾಟನ್ ತೊಗೋತೀವಿ ಅಂದರೆ, ಹತ್ತಿ ತೊಗೋತೀವಿ ಅಂದರೆ ಅದನ್ನು ಕೂಡ ತೊಗೋಬೋದು. ಫಸ್ಟು ನಾನು ಏನೇ ಹಚ್ಚೋದಿದ್ರು ಬೈತಲೆಗೆ ಅಂದರೆ ನೆತ್ತಿಗೆ ಅಪ್ಲೈ ಮಾಡಬೇಕು. ತುಂಬ ಚೆನ್ನಾಗಿ ಫೀಲ್ ಆಗ್ತಿರುತ್ತೆ ಎಣ್ಣೆ ಆದರೂ ಅಷ್ಟೇ. ಸೊ ಗಾಯ್ಸ್, ಈ ರೀತಿ ನಾನು ಯಾವ ರೀತಿ ಅಪ್ಲೈ ಮಾಡ್ತಿದ್ದೀನಿ ಈ ರೀತಿ ಅಪ್ಲೈ ಮಾಡಿ.
ಈರುಳ್ಳಿ ರಸ ನೆತ್ತಿಗೆ ಸೇರಿಸಿದಾಗ ನಮ್ಮ ಕೂದಲು ದಟ್ಟವಾಗಿ ಬೆಳೆಯೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಈರುಳ್ಳಿ ಜ್ಯೂಸ್.
ಹೀಗಾಗಿ ಕೂದಲು ಉದುರೋದು ತಡೆಗಟ್ಟುತ್ತದೆ ಮತ್ತು ಕೂದಲು ಬೆಳೆಯೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಕೂದಲು ಬೆಳವಣಿಗೆಗೆ ಈರುಳ್ಳಿ ಜ್ಯೂಸ್ ಅನ್ನೋದು ತುಂಬ ಹೆಲ್ಪ್ ಮಾಡುತ್ತೆ.
ಈರುಳ್ಳಿಯಲ್ಲಿ ಸಲ್ಫರ್ ಕಾಲೇಜನ್ ಉತ್ಪಾದನೆ ಹೆಚ್ಚಿರೋದ್ರಿಂದ ಅದು ನಮ್ಮ ಕೂದಲು ಬೆಳವಣಿಗೆ ಆಗೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಕಾಲೋಜನ್ ಆರೋಗ್ಯಕರವಾಗಿ ಕೂದಲು ಬೆಳವಣಿಗೆ ಆಗೋಕ್ಕೆ ಮತ್ತು ಹೊಸ್ದಾಗಿ ಕೂದಲು ಉದುರಿದ್ರೋದು ಹುಟ್ಟೋಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನಿಮ್ಮ ಕೂದಲು ಚೆನ್ನಾಗಿ ಉದುರುತ್ತಾ ಇದ್ದರೆ ನೀವೇನು ಮಾಡಿ ಅಂದರೆ ಈರುಳ್ಳಿ ಜ್ಯೂಸು ವಾರಕ್ಕೆ ಒಂದು ಸತಿನಾದರೂ ಅಪ್ಲೈ ಮಾಡ್ಕೊಳ್ಳಿ ಗೈಸ್, ಓಕೆನಾ? ನಾನು ಯಾವ ರೀತಿ ಅಪ್ಲೈ ಮಾಡ್ತಿದ್ದೀನಿ ಅನ್ನೋದನ್ನ ಈಗ ನಿಮಗೆ ತೋರಿಸ್ತೀನಿ ಗೈಸ್. ನೀವು ಎಣ್ಣೆ ಹಚ್ಕೋತೀರ ಅಲ್ವಾ? ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ನನಗೆ ಗೊತ್ತಿಲ್ಲ. ಕೊಬ್ಬರಿ ಎಣ್ಣೆ, ತುಂಬಾ ಮಾರ್ಕೆಟಲ್ಲಿರುವಂತಹ ಆಯಿಲ್ಸ್ ತುಂಬ ಜನ ಡಿಫ್ರೆಂಟಾಗಿ ಯೂಸ್ ಮಾಡ್ತೀರಾ. ಆಯಿಲ್ ನಾವು ಯಾವ ರೀತಿ ಯೂಸ್ ಮಾಡ್ತೀವಿ, ಫಸ್ಟು ನತ್ತಿಗೆ ಹಾಕ್ತೀವಿ, ಆಮೇಲೆ ಸ್ಕ್ರಾಫ್ಗೆ ಅಪ್ಲೈ ಮಾಡ್ತೀವಿ, ಆಮೇಲೆ ಕೂದಲಿಗೆ ಅಪ್ಲೈ ಮಾಡ್ತೀವಿ. ಅದೇ ಥರ ನೀವು ಈರುಳ್ಳಿ ಜ್ಯೂಸ್ ಕೂಡ ನಾವು ಎಣ್ಣೆ ಯಾವ ರೀತಿ ಅಪ್ಲೈ ಮಾಡ್ತೀವಿ ಆ ರೀತಿ ಅಪ್ಲೈ ಮಾಡಿ. ಕೆಲವೊಂದು ಈರುಳ್ಳಿ ಕಣ್ಣು ಉರಿಯುತ್ತೆ. ನೀವು ನೋಡ್ತಾ ಇರ್ಬೋದು ಗೈಸ್, ನಾನು ಹೇಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಫಸ್ಟ್ ನೆತ್ತಿಗೆ, ಆಮೇಲೆ ಬುಡಕ್ಕೆ, ಆಮೇಲೆ ಹಿಂದೆಗಡೆ ಫುಲ್ಲು ಒಂಚೂರು ನಾವು ಹೇಗೆ ಎಣ್ಣೆ ಹಚ್ಕೊತೀವಿ ಅದೇ ಥರ. ಆ್ಯಂಡ್ ಕೂದಲು ಬುಡ ಅಂದರೆ ಲಾಸ್ಟಿಗಿರುತ್ತಲ್ಲ ಆ ಪ್ಲೇಸಲ್ಲಿ ಕೂಡ ಅಪ್ಲೈ ಮಾಡಿ. ಯಾಕೆ ಅಂದರೆ ಕೂದಲು ಕೌಲು ಹೊಡೆಯೋದು ಇದೆಲ್ಲ ಪ್ರಾಬ್ಲಮ್ ಆಗಲ್ಲ. ಈ ರೀತಿ ಅಪ್ಲೈ ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಕೂದಲು ಬೆಳೆಯೋಕ್ಕೆ ಗಾಯ್ಸ್. ಇದನ್ನು ಈ ರೀತಿ ನೀವು ಹಚ್ಕೊಂಡು ಒಂದೆರಡು ಅವರ್ ಅಥವಾ 1 ಅವರ್ ಬಿಟ್ಟು ನೀವು ಕೂದಲಿಗೆ ಯಾವುದೇ ಥರ ಶಾಂಪ್ ಆಗಲಿ ಸೋಪ್ ಆಗಲಿ ಏನೂ ಹಾಕಬೇಡಿ, ಜಸ್ಟ್ ನೀರಿಂದನೇ ವಾಶ್ ಮಾಡಿ, ಓಕೆನಾ? ಯಾಕೆಂದರೆ ನಿಮ್ಮ ಕೂದಲಿಗೆ ಯಾವುದೇ ಥರ ಎಣ್ಣೆ ಹಚ್ಚಿರಲ್ಲ, ಜಿಡ್ಡೆಲ್ಲ ಏನಿರಲ್ಲ, ನೀಟಾಗಿ ಆಯಿಲಲ್ಲೇ ಇರಲ್ಲ, ಆಯಿಲ್ ಇರಲ್ಲ, ಎಣ್ಣೆ ನೀರಲ್ಲೇ ಹೋಗುತ್ತೆ. ಜಸ್ಟ್ ನೀರಲ್ಲೇ ಇದನ್ನು ಯೂಸ್ ಮಾಡ್ಬೋದು. ಇಲ್ಲ ನಮಗೆ ಆಗಲ್ಲ ಅನ್ನೋರು ಒಂದು ಶಾಂಪೂ ಅಲ್ಲಿ ಯೂಸ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಈ ರೀತಿ ಕಟ್ಕೊಂಡು ಈ ಥರ ಒಂದು ಕ್ಲಿಪ್ ಹಾಕ್ಕೊಂಡು ಒಂದು 2-3 ಅವರ್ಸ್ ಬಿಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ತುಂಬಾ ಸಿಂಪಲ್, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ like, share and comment. Okay friends, bye, love you, thank you so much video ನೋಡಿದ್ದಕ್ಕೆ.